ಮೂರನೇ ತರಗತಿಯ ಕನ್ನಡ ಪುಸ್ತಕದಲ್ಲಿ ಒಂದು ಚಿಕ್ಕ ಸ್ಟೋರಿ ಐತಿ, ಕೇಳ್ತೀರಿ? ನೀವ್ ಏನ್ ಮಾಡ್ಬೇಕಂದ್ರ ಇದಕ್ಕ ಏನಿಲ್ಲ, ಹೆಡ್ಡಿಂಗ್ ಇಲ್ಲ. ಇದನ್ನ ನಾ ಕಥೆಯನ್ನ ನಿಮ್ಗೆ ಹೇಳೋದನ್ನು ಹೇಳಿದ ನಂತರ ಏನ್ ಮಾಡ್ಬೇಕಂದ್ರ ಅದಕ್ಕೊಂದ ಶೀರ್ಷಿಕೆಯನ್ನ ನೀವ ಕೊಡ್ಬೇಕು. ಹೇಳ್ತೀರಿ? ಆ ಕತಿ ಕೇಳಿದ ನಂತರ ಏನ್ ಹೆಡ್ಡಿಂಗ್ ಕೊಡ್ಬೇಕನ್ನೋದು ನೀವ ವಿಚಾರ ಮಾಡಿ ಒಂದೊಂದ್ ಹೆಡ್ಡಿಂಗ್ ಹೇಳ್ಬೇಕೆಲ್ಲರೂ. ಹೇಳ್ತೀರಿ? ಮೀನು ಹಿಡಿಯಲು ಸೋಮು ನದಿ ತೀರದಲ್ಲಿ ಕಡಲೆ ಪುರಿ ಎಸೆಯುತ್ತಾ ಕುಳಿತಿದ್ದನು. ಮೀನ್ ಹಿಡಿಲಕ ಸೋಮು ಅನ್ನೋ ಒಂದ್ ಹುಡುಗ ಇರ್ತಾನ. ಅವ ಮೀನ್ ಹಿಡಿಲಕ ನದಿ ತೀರಕ್ಕೆ ಹೋಗ್ತಾನ. ಅಲ್ಲಿ ಹೋಗಿ ಏನ್ ಮಾಡ್ತಾನಂದ್ರ ಕಡ್ಲಿ ಪುರಿ ಒಯ್ದಿರ್ತಾನ. ಅವ ಹಿಂಗ ಕಡ್ಲಿ ಪುರಿ ಏನ್ ಮಾಡ್ತಾನೋ, ನೀರ್ನಾಗ ಹಿಂಗ್ ಬಿಸಾಡ್ ಬಿಸಾಡಿ ಹೋಗಿತಿರ್ತಾನೋ. ಅವಾಗ ಎಲ್ಲಾ ಮೀನುಗಳು ಒಳೆಯಾಗಿ ಅಂತ ತಿಲಾಕ್ ಬರ್ತಿರ್ತಾವ. ಮೀನ್ ಹಿಡಿಬೇಕಂತ ಹೋಗಿರ್ತಾನ ಅವ. ಗುಂಪು ಗುಂಪಾಗಿ ಮೀನಿ ಮೀನುಗಳು ಚೆಲ್ಲಾಟವಾಡುತ್ತಾ ಕಡಲೆ ಪುರಿಯನ್ನು ತಿಂದು ಹಿಂತಿರುಗಿದವು. ಅವು ಏನ್ ಮಾಡ್ತಾವಂದ್ರ ತಿಂತಿರ್ತಾವ. ತಿಂದು ಏನ್ ಮಾಡ್ತಿರ್ತಾವು, ಫಸ್ಟ್ ನಾವ್ ಹಿಡಿ ಟೈಮ್ಕ ಓಡ್ ಹೋಗ್ಬಿಡ್ತಾವ. ಆ ಮಂಡಕ್ಕಿ ಅಂದ್ರ ಮಂಡಕ್ಕಿ ಅಂತ ಮೀನುಗಳು ಗುಂಪು ಗುಂಪಾಗಿ ಬರ್ತಾವ. ಅವೆಲ್ಲ ಮಾತಾಡ್ಕೊಂಡಿರ್ತಾವ. ಹಿಡಿದ ಇನ್ನ ಹಿಡಿತಾವ ಅಂತ ಹೇಳಿ ಪಟ್ನ ತಿಂದು ಓಡ್ ಹೋಗ್ಬಿಡ್ತಿರ್ತಾವ. ಆದರೆ ಅವನ ಕೈಗೆ ಸಿಗುತ್ತಲೇ ಇರಲಿಲ್ಲ. ಅವ್ ಏನ್ ಮಾಡ್ತಿದ್ವು ಅಂದ್ರ ಅವನ ಕೈಗೆ ಸಿಗುತ್ತಾನ ಇರ್ಲಿಲ್ಲ. ಅವು ಅವ್ ತಿನ್ನುತನ ತಿಂದು ಓಡ್ ಹೋಗ್ಬಿಡ್ತಿರ್ತಾವ. ಅವ್ನ ಅವ್ನ ಕೈಗೆ ಸಿಗ್ತಿರ್ಲಿಲ್ಲ ಅವು. ಇದಕ್ಕೆ ಏನಾದರೂ ಉಪಾಯ ಮಾಡಬೇಕೆಂದು ಸೋಮು ಯೋಚಿಸುತ್ತಾ ಮನೆಗೆ ಹಿಂತಿರುಗಿದನು. ಏನ್ ಮಾಡಿದಂದ್ರ ಇದಕ್ಕೊಂದು ಏನ್ರ ಯೋಚನೆ ಮಾಡ್ಬೇಕು ಅಂತ ಹೆಂಗಾರ ಮಾಡಿ ಹಿಡಿಬೇಕಂತ ಹೇಳಿ ಸೋಮು ಏನ್ ಮಾಡ್ತಾನ, ಮನಿಗ್ ಹೋಗಿ ಒಂದ್ ಉಪಾಯ ಮಾಡ್ತಾನ, ಯೋಚನೆ ಮಾಡ್ತಾನ ಮನಿಗ್ ಹೋಗಿ. ಅಮ್ಮ, ಯಾಕೆ ಸೋಮು ಏನಾಯ್ತು, ನಿನಗೆ ಇವತ್ತು ಒಂದೂ ಮೀನು ಸಿಗಲಿಲ್ಲವೇ? ಅಂದ್ರ ನೀ ಇವತ್ತು ಒಂದು ಮೀನ್ ಹಿಡಿಲಿಲ್ಲ, ನೀ ನಿನಗೆ ಒಂದು ಮೀನ್ ಸಿಗ್ಲಿಲ್ಲ, ನಾ ಯಾಕೆ ಹಿಂಗ ಸಾಕು ಕೂತೀರಿ ಅಂತ ಹೇಳಿ ಅವ್ರ ಅಮ್ಮ ಕೇಳ್ತಾರ ಸೋಮುಗ. ಅವಾಗ ಸೋಮು ಹೇಳ್ತಾನು, ಇಲ್ಲ ಅಮ್ಮ, ಎಷ್ಟೇ ಪ್ರಯತ್ನ ಪಟ್ಟರೂ ಅವು ಸಿಗುತ್ತಲೇ ಇಲ್ಲ. ನಾ ಎಷ್ಟು ಪ್ರಯತ್ನ ಪಟ್ಟನು ಕೂಡ ಏನಂದ್ರ ಅವು ಒಟ್ಟ ಸಿಗ್ತಾನೆ ಇಲ್ಲ ಅಂತ ಹೇಳ್ತಾನ ಸೋಮು. ಅವ್ರ ಅಮ್ಮ ಹೇಳ್ತಾರು, ಹಾಗಾದರೆ ಮೀನುಗಳನ್ನು ಸುಲಭವಾಗಿ ಹಿಡಿಯಬೇಕಾದರೆ ನಿನ್ನ ಕಾಲು ಚೀಲಗಳನ್ನು ತೆಗೆದುಕೊಂಡು ಹೋಗು. ನಿನ್ ಕಾಲ್ ಚೀಲದಲ್ಲ ಅದನ್ನ ತಕೊಂಡ್ ಹೋಗು, ಅದರಲ್ಲೇ ಹಿಡಿ. ಅವು ಏನ ಮೀನುಗಳು ಬರ್ತಲ್ಲ, ನೀ ಕಡಲೆಪುರಿ ಒಗೆಯುವಾಗ ಮೀನುಗಳು ಏನ್ ಬರ್ತಲ್ಲ, ಅವಾಗ ಕಾಲ್ಚೀಲ ನೀ ಹಿಡಿ ಅಂತ ಹೇಳಿ ಕಾಲ್ಚೀಲ ಒಯ್ಯಿ ಹೋಗುವಾಗ ಅಂತ ಹೇಳಿ ಅಮ್ಮ ಸಲಹೆ ಕೊಟ್ಟಾಳ ಸೋಮು. ಮಾರನೇ ದಿನ ತನ್ನ ಕಾಲು ಚೀಲಗಳನ್ನು ಪಕ್ಕದಲ್ಲಿರಿಸಿಕೊಂಡು ಕಡಲೆ ಪುರಿಯನ್ನು ನದಿಗೆ ಎಸೆಯತೊಡಗಿದನು. ಏನ್ ಮಾಡ್ತಾನಂದ್ರ ಕಾ ಕಾಲ್ಚೀಲ ತಗೊಂಡ್ ಹೋಗ್ತಾನ. ಹೋಗಿ ಪಕ್ಕದಲ್ಲಿ ಏನ್ ಮಾಡ್ತಾನ, ಕಾಲ್ಚೀಲ ಇಡ್ತಾನ. ಇಟ್ಟ ಏನ್ ಮಾಡ್ತಾನವ, ಕಡಲೆ ಪುರಿಯನ್ನ ಆ, ನೀರಿಗೆ ಎಸ್ ಎಸ್ಲಕ್ ಸ್ಟಾರ್ಟ್ ಮಾಡ್ತಾನ. ಎಂದಿನಂತೆ ಮೀನುಗಳು ಒಂದೊಂದಾಗಿ ಬಂದು ಪುರಿ ತಿನ್ನಲು ಪ್ರಾರಂಭಿಸಿದವು. ಒಂದೊಂದಾಗಿ ಬಂದ ಏನ್ ಮಾಡ್ತಾವ, ಮತ್ ತಿನ್ನಕ್ ಸ್ಟಾರ್ಟ್ ಮಾಡ್ತಾವ. ಕಪ್ಪೆ ಅಲ್ಲೊಂದು ಕಪ್ಪೆ ಕೂತಿರ್ತೈತಿ. ನೀವೇನು ಯೋಚಿಸಬೇಡಿ, ಧೈರ್ಯವಾಗಿ ಕಡಲೆ ಪುರಿ ತಿನ್ನಿ, ಆ ಹುಡುಗನನ್ನು ನಾನು ನೋಡಿಕೊಳ್ಳುತ್ತೇನೆ. ಅವಾಗ ಕಪ್ಪಿ ಪಕ್ಕದೊಳಗೆ ಏನ್ ಕಪ್ಪೆ ಇರ್ತೈತಿ, ಅದ್ ಏನ್ ಹೇಳ್ತೈತಿ ಅಂದ್ರ, ನೀವೇನ್ ಗಾಬರಿ ಆಗ್ಬೇಡ್ರಿ, ಅದನ್ನ ನಾ ಅವ್ ಆ ಹುಡುಗನ್ನ ನಾನ್ ನೋಡ್ಕೋತನು, ನೀವು ಆರಾಮಾಗಿ ಕಡಲೆಪುರಿ ತಿನ್ರಿ ಅಂತ ಹೇಳ್ತೈತಿ ಅದು ಕಪ್ಪಿ.
ಮೀನುಗಳು ಹೇಳ್ತಾವ, ಹೇ ಎಲ್ಲರೂ ಹುಷಾರಾಗಿ ಹೋಗಿ ಕಡಲೆ ಪುರಿಯನ್ನು ತಿನ್ನಿ. ಆ ಹುಡುಗ ಕಾಲ್ಚೀಲ ತಂದಿದ್ದಾನೆ, ಏನೋ ಉಪಾಯ ಹೂಡಿರಬೇಕು, ಅವನ್ ಏನೋ ಉಪಾಯ ಹೂಡಿರ್ಬೇಕು, ಕಾಲ್ಚೀಲ ಪಕ್ಕದಲ್ಲಿ ಕಾಲ್ಚೀಲ ಇಟ್ಕೊಂಡ್ ಕೂತಾನು, ಏನೋ ಒಂದು ಉಪಾಯ ಹೂಡಿರ್ಬೇಕು ಅಂತ ಹೇಳಿ ಒಂದು ಮೀನ್ ಹೇಳ್ತೈತಿ. ಅವಾಗ ಕಪ್ಪೆ ಏನ್ ಹೇಳ್ತೈತಿ, ನೀವ್ ಏನೂ ಯೋಚನೆ ಮಾಡ್ಬೇಡ್ರಿ, ನಾ ಅದೀನಿ, ನಾ ನೋಡ್ಕೋತನು, ನೀವು ಆರಾಮಾಗಿ ಕಡ್ಲಿ ಪುರಿ ತಿನ್ರಿ ಅಂತ ಹೇಳಿ ಕಪ್ಪಿ ಹೇಳ್ತೈತಿ. ಅವಾಗ ಸೋಮು ಏನ್ ಹೇಳ್ತಾನಂದ್ರ, ಹಾ ಈಗ ಮೀನು ಹಿಡಿಯುತ್ತೇನೆ ಎನ್ನುವಷ್ಟರಲ್ಲಿ ಅವನು ತಂದಿದ್ದ ಕಾಲು ಚೀಲಗಳು ಕುಪ್ಪಳಿಸುತ್ತಾ ಸೋಮುವಿನಿಂದ ತುಂಬಾ ದೂರ ಹೊರಟಿದ್ದವು. ಅದು ಏನಾಗಿತ್ತಂದ್ರ ಆ ಕಪ್ಪೆ ಏನ್ ಮಾಡ್ತೈತಿ, ಆ ಕಾಲ್ಚೀಲ ಒಳಗ್ ಸೇರ್ ಕೂತ್ ಬಿಡ್ತೈತಿ. ಕಾಲ್ಚೀಲ ಏನ್ ಒಯ್ದಿರ್ತಾನಿಲ್ಲ ಮೀನ ಹಿಡಿಬೇಕಂತ ಹೇಳಿ, ಆ ಕಪ್ಪಿ ಏನ್ ಮಾಡತ್ತಂದ್ರ ಕಾಲ್ಚೀಲ ಒಳಗ್ ಸೇರ್ ಕೂತ್ ಬಿಡ್ತಾವ. ಅವಾಗ ಹಿಂಗ್ ಚಿಕ್ಕೋ ಚಿಕ್ಕೋತ್ ಹೋಗ್ಬಿಡ್ತಾವ, ಕಾಲ್ಚೀಲ ತಗೊಂಡೆ ಹೋಗ್ಬಿಡ್ತಾವ ಹಿಂಗ್ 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 ಚಿಕ್ಕೋತ. ಮತ್ ಮೀನ ಹೆಂಗ್ ಹಿಡಿಯ ಹಿಡಿಲಕ್ ಆಗುದಿಲ್ಲ. ಭಯ ಮತ್ತು ಆಶ್ಚರ್ಯಗಳಿಂದ ಸೋಮು ಅವುಗಳನ್ನು ಹಿಂಬಾಲಿಸಿದನು. ಅವಾಗ ಗಾಬರಿ ಆಗ್ಬಿಡ್ತೈತಿ ಅವ್ನ ಸೋಮುಗ. ಅವ್ ಕಾಲ್ಚೀಲ ಹಿಂಗ್ ಚಿಕ್ಕೋ ಚಿಕ್ಕೋತ್ ಹೊಂಟಿರ್ತಾವು, ಅವಾಗ ಗಾಬರಿ ಆಗ್ಬಿಡ್ತೈತಿ. ಅವಾಗ ಏನ್ ಮಾಡ್ತಾನವ, ಅವ ಏನ್ ಕಾಲ್ಚೀಲಗಳು ಕಪ್ಪಗಳು ಒಯ್ಲಾಕತ್ತಲ್ಲ, ಅವಾಗ ಅದನ್ನ ಹಿಂಬಾಲಿಸ್ತಾನ. ಆದ್ರೆ ಕಾಲ್ಚೀಲಗಳು ಬೇಗ ಬೇಗನೆ ಕುಪ್ಪಳಿಸುತ್ತಾ ಪೊದೆಯನ್ನು ಏರಿ ಕುಳಿತವು. ಅದ್ ಕಾಲ್ಚೀಲಗಳು ಏನಾಗಿರ್ತಾವು, ಕಾಲ್ಚೀಲ ಒಳಗೆ ಸೇರ್ ಕೂತಿರ್ತಾವ ಕಪ್ಪಗಳ ಚಿಕ್ಕೋ ಚಿಕ್ಕೋತ್ ಹೋಗಿ ಏನ್ ಹೋಗಿ ಕೊಂಡಿರ್ತಾವ ಅಂದ್ರೆ ಒಂದ್ ಪೊದೆ ಇರ್ತೈತಿ ಅಲ್ಲಿ. ನದಿ ದಂಡಿ ಒಳಗೆ ಏನಿರ್ತೈತಿ, ಪೊದೆ ಇರ್ತೈತಿ. ಪೊದೆ ಮೇಲೆ ಏರ್ ಕೂತ್ ಬಿಡ್ತಾವ ಕಪ್ಪೆಗಳು. ಸೋಮು ಸದ್ದು ಮಾಡದೆ ನಿಧಾನವಾಗಿ ಪೊದೆಯ ಹಿಂಬದಿಯಲ್ಲಿ ಹೋಗಿ ಕುಳಿತನು. ಅವೇನ್ ಕೂತಿರ್ತಲ್ಲ ಅಲ್ಲೇ ಅಮಾತ್ಯ ಸದ್ದು ಮಾಡ್ಲಾರ್ದ ಸಾವಕಾಶ ಹೆಜ್ಜೆ ಇಟ್ಕೋತ ಏನ್ ಮಾಡ್ತಾನು, ಅಲ್ಲಿ ಪೊದೆ ಹಿಂದಿನ ಬಾಜು ಕುಂಡಿರ್ತಾನ. ಕೂಡಲೇ ಎರಡೂ ಕಪ್ಪೆಗಳು ಕಾಲು ಚೀಲದಿಂದ ಹೊರಗೆ ಜಿಗಿದು ಸೋಮುವನ್ನು ನೋಡಿ ಪಕ್ಕ ಪಕ್ಕನೆ ನಕ್ಕು ನದಿಗೆ ಹಾರಿದವು. ಏನ್ ಮಾಡ್ತಾವ, ಹಿಂದ್ ಕೂತದ ಅಮಾತ್ಯ ನೋಡ್ತಾವ ಹಿಂಗ್ ಕಪ್ಪೆಗಳು. ಪಟ್ನ ಏನ್ ಮಾಡ್ತಾವು, ಕಾಲ್ಚೀಲ ಒಳಗ್ ಸೇರ್ಕೊತಲ್ಲ, ಪಟ್ನ ನದಿ ಒಳಗ್ ಜಿಗಿದ್ ಹೋಗ್ಬಿಡ್ತಾವ. ಕಾಲ್ಚೀಲ ಅಲ್ಲೇ ಬಿಡ್ತಾವ. ಬಿಟ್ಟ ಏನ್ ಮಾಡ್ತಾವ, ನದಿ ಒಳಗ್ ಹಾರಿ ಹೋಗ್ಬಿಡ್ತಾವ. ಅವಾಗ ಸೋಮು ನೋಡಿ ಏನ್ ಮಾಡ್ತಾವ, ನಗತಾವ. ಅವ್ ಖುಷಿ ಆಗ್ಬಿಡ್ತೈತಿ, ಏನ್ ಅವನ್ನ ಕಡ್ಲಿ ಪುರಿನೂ ತಿಂತಾವು. ಅವಾಗ ಯಾಕೆ ತಪ್ಪಿಸ್ತದು ಅವನ್ ಕಾಲ್ಚೀಲಗಳನ್ನ ಕಪ್ಪಿ ಯಾಕೆ ಹೋಯ್ತ ಕಡಿ, ಅವೆಲ್ಲಾ ಮೀನುಗಳು ಕಡ್ಲಿ ಪುರಿ ತಿನ್ಲತ್ ಹೇಳಿ ತಿನ್ಲಿಕ್ಕಂದ್ರೆ ಅವ್ನ ಕಾಲ್ಚೀಲ ಏನ್ ಮಾಡ್ತಿದ್ದಾವ, ಮೀನುಗಳನ್ನ ಹಿಡಿದು ಬಿಡ್ತಿದ್ದ. ಅದಕ್ಕೆ ಕಪ್ಪುಗಳು ಏನ್ ಉಪಾಯ ಮಾಡ್ದವು ಅಂದ್ರೆ ಕಾಲ್ಚೀಲ ಒಳಗ್ ಸೇರಿ ಕಾಲ್ಚೀಲ ಟೊಕ್ ಟೊಕ್ ಹಿಂಗ್ ಜಿಕ್ಕೋತ ಒಯ್ದ್ ಬಿಡ್ತಾವ ಕಡೆ. ಅವ್ನ್ ಹಿಡಿಲಕ್ಕ ಆಗುದಿಲ್ಲ, ಅವೆಲ್ಲ ಕಡ್ಲೆ ಪುರಿ ತಿಂದು ಹೋಗ್ಬಿಡ್ತಾವು ಮೀನುಗಳ. ಚಲೋ ಉಪಾಯ ಮಾಡಿ ಮಾಡ್ದೆ ಕಪ್ಪುಗಳು, ಚಲೋ ಉಪಾಯ ಮಾಡ್ದೆ ಬರೀ. ಇದಕ್ಕೊಂದು ಏನಾದ್ರೂ ಒಂದು ಕತಿಗೆ ಶೀರ್ಷಿಕೆ ಕೊಡ್ರಿ ನೋಡೋಣ. ಇದಕ್ಕೊಂದ ಏನಾದ್ರೂ ಒಂದ ಇದು ಹೇಳಿ. ಕಪ್ಪೆಯ ಉಪಾಯ ಅಂದ್ರೆ ನಡೀತದೆ, ಜಾಣ ಕಪ್ಪೆ ಅಂದ್ರೆ ನಡೀತದೆ. ಹಾ, ಜಾಣ ಕಪ್ಪೆ.
ಕಪ್ಪೆ.
ಜಾಣ. ಆ, ಇದ್ರ ಶೀರ್ಷಿಕೆ ಜಾಣ ಕಪ್ಪೆ. ಕಪ್ಪೆ ಉಪಾಯ ಶಾನೆ ಮಾಡ್ತಿ, ಇದು ಮಾಡ್ತಿರಲ್ಲ, ವಿಚಾರ ಮಾಡ್ತಿಸಿಂದ ಅದೆಲ್ಲ ಕಲ್ಚಿ ಹೋಯ್ತಿಲ್ಲ, ಅದಕ್ಕೆ ಜಾಣ ಕಪ್ಪೆ ಅಂತಂದು ನಡೀಲಿ. ಮತ್ತೆ ಇನ್ನೊಂದು ಶೀರ್ಷಿಕೆ ಯಾರಾದ್ರೂ ಕೊಡ್ತೀರಿ? ಇನ್ನೊಂದು ಏನಾದ್ರೂ ಕೊಡು. ಹ್ಮ್? ಇಲ್ಲ, ಮೀನು ಹಿಡಿಯಲು ಬಂದ ಸೋಮು. ಇನ್ನೊಂದು ಶೀರ್ಷಿಕೆ ಏನು? ಮೀನು ಹಿಡಿಯಲು ಬಂದ ಸೋಮು. ಮೀನು ಹಿಡಿಯಲು ಬಂದ ಸೋಮು. ಹಾ. ಇನ್ನ ಇಲ್ಲಿ ನಿಮಗೆ ಎಷ್ಟು ತಿಳಿದೈತಿ ಕತಿ ಪ್ರಶ್ನೆ ಕೇಳ. ಮೀನುಗಳನ್ನು ಹಿಡಿಯಲು ಸೋಮು ಯಾವ ಉಪಾಯ ಮಾಡಿದನು?
ಕಡಲೆ ಪುರಿ.
ಮೀನ್ ಹಿಡಿಲಕ ಏನ್ ಮಾಡಿದ? ಯಾವ ಉಪಾಯ ಮಾಡಿದ? ಕಡ್ಲೆ ಪುರಿ ತಗೊಂಡ್ ಬಂದಿದ್ ಮೀನ್ ಹಿಡಿಬೇಕಂತ. ಕಾಲು ಚೀಲಗಳನ್ನು ನೋಡಿ ಸೋಮು ಏಕೆ ಗಾಬರಿಯಾಗೊಂಡನು?
ಕಾಪಿ ಕಾಪಿ
ಕಡ್ಲೆ ಪುರಿ ಜೊತೆಗೆ ಏನ್ ಓದಿದ್ದವ ಸೋಮು? ಕಾಲ್ಚೀಲ ಓದಿದ್ದ ಮೀನ್ ಹಿಡಿಬೇಕಂತ ಹೇಳಿ.
ಆ ಕಾಪಿ ಕಾಪಿ ಕಾಪಿ.
ಅಂದ್ರ ಯಾಕೆ ಗಾಬರಿ ಆದವ? ಹಾ, ಕಾಲ್ಚೀಲೊಳಗ ಕಪ್ಪಿ ಸೇರಿ ಟುರುಕ್ ಟುರುಕ್ ಅಂತ ಹೇಳಿ ಚಿಕ್ಕೋತ್ ಹೋಗೋದನ್ನ ನೋಡಿ ಅವ ಏನ್ ಮಾಡ್ತಾನ ಸೋಮು? ಗಾಬರಿ ಆಗ್ತಾನು. ಪಾಠ ತಿಳಿತಿದು?
ಟೀಚರ್ ಇನ್ನೇನ್.